ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, Nandini Gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು ನೋಡ್ತಾ ಇದ್ದೀರಾ, ನಾನು ಈ ಒಂದು ಸ್ಟ್ಯಾಂಡ್ ಬಗ್ಗೆ ರಿವ್ಯೂನ ಕೊಡೋಣ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತಗೊಳ್ಳೋದಕ್ಕಿಂತ ಮುಂಚೆ ನಾನು ಕೂಡ ಹೇಗಿರುತ್ತೆ ಇದು ಅಂತ ಹೇಳ್ಬಿಟ್ಟು ತುಂಬಾ ಕಡೆ ಸರ್ಚ್ ಮಾಡ್ತಾ ಇದ್ದೆ. ಹಾಗೇನೆ ತುಂಬಾ ಜನ ಸರ್ಚ್ ಮಾಡ್ತಾ ಇರ್ತಾರೆ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಇದೊಂದು ರಿವ್ಯೂನ ಕೊಡ್ತಾ ಇದ್ದೀನಿ. ಮೇ ಬಿ ನನ್ನ ಹತ್ರ ಸೇರ್ಕೊಂಡಿರುವಂಥ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗೆ ಆಲ್ರೆಡಿ ಇದು ಮಾಡಿದ್ದೀನಿ ವಿಡಿಯೋಸ್, ಬಟ್ ತುಂಬಾ ಜನಕ್ಕೆ ಇನ್ನು ಮುಂದೆ ಸೇರ್ಕೊಳ್ಳುವಂತಹ ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಸುಮ್ಮನೆ ಇವಾಗ ಎರಡೆರಡು ಸಲ ಇನ್ವೆಸ್ಟ್ ಮಾಡೋದಕ್ಕಿಂತ, ಅಂದ್ರೆ ರೌಂಡ್ ಫ್ರೇಮ್ನ ತಗೊಂಡು ಮತ್ತೆ ಇದನ್ನ ತಗೊಳ್ಳೋದಕ್ಕಿಂತ ಒಟ್ಟಿಗೆ ಇದನ್ನೇ ತಗೊಂಡ್ಬಿಡಿ. ಯಾರ್ಯಾರು ಬಿಗಿನರ್ಸ್ ಇದ್ದೀರಾ, ಯಾರ್ಯಾರು ಇನ್ನ ಫ್ರೇಮ್ ತಗೊಂಡಿಲ್ಲ ಅವರೆಲ್ಲ ರೌಂಡ್ ಫ್ರೇಮ್ನ ರೌಂಡ್ ಫ್ರೇಮ್ಗೆ ಇನ್ವೆಸ್ಟ್ ಮಾಡೋ ಬದಲು ಇದಕ್ಕೆ ಇನ್ವೆಸ್ಟ್ ಮಾಡ್ಬಿಡಿ. ಅಂತಂದ್ರೆ ರೌಂಡ್ ಫ್ರೇಮ್ಗೆ ನಿಮಗೆ ರೌಂಡ್ ಫ್ರೇಮ್ ಬಂದು ಮುನ್ನೂರೈವತ್ತು, ನಾನ್ನೂರೈವತ್ತು, ಐನೂರೈವತ್ತು ಇಲ್ಲಿವರೆಗೂ ಸಿಗುತ್ತೆ ನಿಮಗೆ. ಬಟ್ ಇದು ಅಂದ್ರೆ ಎಂಟ್ನೂರು ರೂಪಾಯಿಂದ ಕೂಡ ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಆನ್ಲೈನಲ್ಲೆಲ್ಲ ಎಂಟ್ನೂರು ಸಿಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಈಗ ಮೊದಲೆಲ್ಲ ಎಲ್ಲೆಲ್ಲೋ ತರಿಸ್ಬೇಕಿದ್ದ, ಬಟ್ ಇವಾಗ ಹೆಂಗಪ್ಪ ಅಂದ್ರೆ ನಮ್ಮ ಹತ್ರದಲ್ಲಿರುವಂತಹ ಶಾಪ್ಗಳಲ್ಲೂ ಸಿಗುತ್ತೆ, ಹಾಗೆ ಆನ್ಲೈನ್ ಕೂಡ ಸಿಗುತ್ತೆ. ಹಾಗೆ ಒಂದಷ್ಟು ಜನ ಯೂಟ್ಯೂಬರ್ ಕೂಡ ಇದನ್ನ ಸೇಲ್ ಮಾಡ್ತಾ ಇದ್ದಾರೆ. ನಾನು ಎಷ್ಟು ಕೊಟ್ಟೆ ಅಂತಂದ್ರೆ ಇದಕ್ಕೆ ಟ್ವೆಂಟಿ ಕ್ಲಿಪ್ಪು, ಹಾಗೆ ಸ್ಟ್ಯಾಂಡು ಮತ್ತೆ ಶಿಪ್ಪಿಂಗ್ ಚಾರ್ಜ್ ಏನಿದೆ ಎಲ್ಲ ಸೇರಿಸ್ಬಿಟ್ಟು ಸಾವಿರದ ಆರುನೂರ ಐವತ್ತು ರೂಪಾಯಿನ ನಾನು ಕೊಟ್ಟೆ. ನನ್ನ ಸ್ಟೂಡೆಂಟ್ ಒಬ್ರು ತೊಗೊಂಡ್ರು ಮೊನ್ನೆ, ಅವ್ರ ಹತ್ರದಲ್ಲಿರುವಂಥ ಶಾಪ್ ತುಮಕೂರಲ್ಲಿ, ಮೇ ಬಿ ತುಮಕೂರಲ್ಲಿ ಹತ್ರ ಯಾರಾದರೂ ಇದ್ದರೆ ಯೂಸ್ ಆಗ್ಬೋದು ನಿಮಗೆ, ಹೆಲ್ಪ್ ಆಗ್ಬೋದು ನಿಮಗೆ. ತುಮಕೂರು ಹತ್ರ ಅವರು ಜಸ್ಟ್ ಎಂಟುನೂರು ರೂಪಾಯಿನ ಕೊಟ್ಟು ತಗೊಂಡ್ರಂತೆ. ಹನ್ನೆರಡು ಕ್ಲಿಪ್ಪು ಮತ್ತು ಸ್ಟ್ಯಾಂಡ್ಗೆ ಎಂಟುನೂರು ರೂಪಾಯಿನ ಕೊಟ್ಟು ತಗೊಂಡಿದ್ದಾರೆ. ಅಂದರೆ ನಮ್ಗೆ ಏನಂದರೆ, ನಾನು ಇದನ್ನ ಆನ್ಲೈನಿಂದ ತರ್ಸಿ ತರಿಸಿರೋದ್ರಿಂದ ಮುನ್ನೂರೈವತ್ತು ರೂಪಾಯಿ ಶಿಪ್ಪಿಂಗ್ ಚಾರ್ಜೇ ಕೊಟ್ಟಿದ್ದೀನಿ ನೋಡಿ, ನನಗೆ ಎಕ್ಸ್ಟ್ರಾ ಮುನ್ನೂರೈವತ್ತು ಬೀಳ್ತು. ಬಟ್ ನಮಗೆ ಇಲ್ಲಿ ಹತ್ರದಲ್ಲಿರುವಂಥ ಶಾಪ್ಗಳು ಸಿಗಲ್ಲ, ನಾನು ಕೂಡ ದೂರದಿಂದ ತರಬೇಕು ನಾನು. ಹಾಗಾಗಿ ಕಚ್ತೈತೆ, ಕಚ್ತಾ ಇದೆಯಾ? ಓಕೆನಾ, ದೂರದಿಂದ ತರಬೇಕಲ್ವಾ, ನನಗೂ ಕೂಡ ರಿಸ್ಕ್ ಆಗುತ್ತೆ ಅಂತ ನಾನು ದಿವ್ಯಾ ಕ್ರಾಫ್ಟ್ಸ್ ಅಂತ ಏನಿದೆ ಒಂದು ಯೂಟ್ಯೂಬ್ ಚಾನಲ್ ಇದೆ ಅವ್ರದ್ದು, ಅವ್ರ ಕಡೆ ತರಿಸ್ಕೊಂಡೆ ನಾನು. ಬೇಕಂದ್ರೆ ನೀವು ಕೂಡ ಅವ್ರ ಕಡೆನೇ ತರಿಸ್ಕೋಬಹುದು. ಓಕೆ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಇದನ್ನ ತಗೊಳ್ಳೋದಕ್ಕಿಂತ ಮುಂಚೆನೆ ಒಂದಷ್ಟು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡ್ತಾ ಇದ್ದೆ, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ, ಇದು ತಗೊಂಡ್ರೆ ವರ್ಕ್ ಆಗುತ್ತಾ ನಮಗೆ, ವಿಡಿಯೋಸ್ ಎಲ್ಲ ಮಾಡ್ಬೋದು, ಅಂದ್ರೆ ಸಾರಿ ವರ್ಕ್ ಎಲ್ಲ ಮಾಡ್ಬೋದಾ ನೀಟಾಗಿ, ಕಂಫರ್ಟಬಲ್ ಇರುತ್ತಾ ಅಂತ ಹೇಳ್ಬಿಟ್ಟು ಸರ್ಚ್ ಮಾಡ್ತಾ ಇದ್ದೆ. ಜನ ಪ್ಲಸ್ ಹೇಳ್ತಾ ಇದ್ರು, ಒಂದಷ್ಟು ಜನ ಮೈನಸ್ ಅಂತ ಹೇಳ್ತಾ ಇದ್ರು. ಬಟ್ ನಾನು ತಗೊಂಡು ವರ್ಕ್ ಎಲ್ಲ ಮಾಡಿದ್ಮೇಲೆ ನನಗೆ ಇದ್ರಲ್ಲಿ ಯಾವುದೇ ರೀತಿಯಾದಂಥ ಮೈನಸ್ ಪಾಯಿಂಟ್ ಕಾಣಿಸ್ತಾನೆ ಇಲ್ಲ, ನನಗೆಲ್ಲ ಪ್ಲಸ್ ಪ್ಲಸ್ ಇದೆ. ಅದು ತುಂಬಾನೇ ಖುಷಿ ಆಯ್ತು ತಗೊಂಡಿದ್ದು. ನಾನು ರೌಂಡ್ ಫ್ರೇಮಲ್ಲಿ ಮಾಡೋದಕ್ಕೆ ತುಂಬ ಕಷ್ಟಪಡ್ತಾ ಇದ್ದೆ. ಕಷ್ಟಪಡ್ತಾ ಇದ್ದೆ ಅನ್ನೋದಕ್ಕಿಂತ ಬಟ್ಟೆ ಡ್ಯಾಮೇಜ್ ಆಗ್ಬಿಡುತ್ತೆ, ಅದು ಮೇಯ್ನ್ ಪ್ರಾಬ್ಲಮ್ ನಮಗೆ. ಈ ರೌಂಡ್ ಫ್ರೇಮಲ್ಲಿ ಮಾಡಿದ್ವಿ ಅಂದರೆ ಬಟ್ಟೆನ ಟೈಟಾಗಿ ಹಾಕ್ಬೇಕು ಅನ್ನೋ ರೀಸನ್ಗೆ ನಾವೇನು ಮಾಡ್ತೀವಿ, ಟೈಟಾಗಿ ಎಳೆದು ಎಳೆದು ಬಟ್ಟೆ ಡ್ಯಾಮೇಜ್, ರೌಂಡ್ ಎಲ್ಲಿ ಫ್ರೇಮ್ ಹೋಗಿರುತ್ತೆ ಅಲ್ಲೆಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ ಬಟ್ಟೆ, ಅಂದರೆ ಲೈಟಾಗಿ ಡ್ಯಾಮೇಜ್ ಆಗಿರುತ್ತೆ. ಹಂಗಾಗಿ ಅದೊಂದು ಪ್ರಾಬ್ಲಮ್ಮು. ಮತ್ತು ಇನ್ನೊಂದು ಪ್ರಾಬ್ಲಮ್ ಏನಪ್ಪ ರೌಂಡ್ ಫ್ರೇಮಲ್ಲಿ ಅಂತಂದರೆ, ತಿರ್ಗಿಸ್ಕೊಳ್ಳೋದು ಅಂದರೆ ಸಾರಿ ಬುಟ್ಟಗಳು ಹಾಕೋದಕ್ಕಾಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಗ್ರ್ಯಾಂಡ್ ವರ್ಕ್ ಮಾಡಿದ್ದೀನಿ ಬ್ಯಾಕಲ್ಲಿ. ಈ ರೀತಿ ನಾವು ವರ್ಕ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ರೌಂಡ್ ಫ್ರೇಮಲ್ಲಿ. ಜಸ್ಟ್ ಒಂದು ನೆಕ್ ಒಂದು ನೆಕ್ ಡಿಸೈನ್ ಅಷ್ಟೇ ಮಾಡ್ಕೋಬೋದು. ನೆಕ್ ಡಿಸೈನ್ ಮಾಡಿ ನಾವು ಕೆಲವೊಂದು ಟೈಮ್ ಬುಟ್ಟಗಳು ಹಾಕೋತೀವಿ ಅಂದ್ರೂ ಕೂಡ ನಮ್ಗೆ ಹಾಕೋ ಹಾಕೊಳ್ಳೋದಕ್ಕಾಗಲ್ಲ, ಅದನ್ನ ಸಪ್ರೇಟ್ ಸಪ್ರೇಟ್ ಹಾಕೊಳ್ಬೇಕಾಗುತ್ತೆ. ಬಟ್ ಇದರಲ್ಲಿ ನೀವು ನೋಡ್ತಾ ಇರ್ಬೋದು ಬಟ್ಟೆ ಡ್ಯಾಮೇಜ್ ಆಗೋದಿಲ್ಲ ನಿಮಗೆ. ಹಾಗೇನೆ ನಾವು ಎಷ್ಟೇ ಹೆವಿ ಗ್ರ್ಯಾಂಡ್ ವರ್ಕ್ ಮಾಡ್ಕೋತೀನಿ ಅಂದ್ರೆ ಒಂದೇ ಸಲ ಮಾಡ್ಕೊಳ್ಬಹುದು. ಬ್ಯಾಕ್ನ ಹೆವಿ ಗ್ರ್ಯಾಂಡ್ ಮಾಡ್ಕೋತೀನಿ ಅಂದ್ರೆ ಒಂದೇ ಸಲ ಮಾಡ್ಕೋಬಹುದು. ಓಕೆನಾ, ಒಂದೇ ಸಲ ಮಾಡ್ಕೋಬೋದು. ಹಾಗೆ ಫ್ರಂಟ್ ಟು ಬ್ಯಾಕ್ ಕೂಡ ನಾವು ಒಟ್ಟಿಗೆ ಮಾಡ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೀವು ಇಷ್ಟು ಜಾಗ ಇದೆ. ನಾನು ಆಲ್ಮೋಸ್ಟ್ ಅಳತೆ ಮಾಡಿ ನೋಡಿದ್ದೀನಿ ನಾನು. ಈ ಕ್ಲಿಪ್ ಎಲ್ಲ ಈ ರೀತಿ ತೆಗಿಬೋದು. ನಾವು ಬ್ಯಾಕ್ ಡಿಸೈನ್ ನಾವು ಇಲ್ಲಿ ಹಾಕೊಂಡ್ವಿ ಅಂದ್ರೆ ಫ್ರೇಮ್ ಫ್ರಂಟ್ ಅನ್ನ ನಾವು ಇಲ್ಲಿ ಕೂಡ ನಾವು ಹಾಕೊಳ್ಬೋದು. ಅಂದ್ರೆ ಬ್ಯಾಕು ಫ್ರಂಟ್ ಎರಡನ್ನೂ ಒಟ್ಟಿಗೆ ಹಾಕೊಂಡು ಕೂಡ ನಾವು ಮಾಡ್ಕೊಳ್ಬೋದು. ಅಂದ್ರೆ ಯಾವ ರೀತಿ ನೀವು ಮಾರ್ಕಿಂಗ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹಾಗೆ ಸ್ಲೀವ್ಸ್ ಕೂಡ ನಾವು ಒಟ್ಟಿಗೆನೇ ಮಾಡ್ಕೊಳ್ಬೋದು ಗೈಸ್. ಅಂದ್ರೆ ಅದನ್ನು ನಾವು ಕರೆಕ್ಟಾಗಿ ಮಾರ್ಕಿಂಗ್ ಮಾಡ್ಕೋಬೇಕು, ಓಕೆನಾ? ಮೊದಲಿಗೆ ಮಾರ್ಕಿಂಗ್ನ ಮಾಡ್ಕೋಬೇಕು. ಒಂದೇ ಸಲ ಮಾರ್ಕಿಂಗ್ನ ಮಾಡಿ ಬಿಟ್ಬಿಡ್ಬೇಕು ನೀವು. ಅವಾಗ ನಿಮಗೆ ಬಟ್ಟೆ ಸಾಕಾಗ್ತಾ ಇಲ್ಲ ಅನ್ನೋದು ಒಂದು ಗೊಂದಲನೇ ಇರೋದಿಲ್ಲ. ಫ್ರಂಟು ಬ್ಯಾಕು ಎರಡು ಸ್ಲೀವ್ಸ್ನು ಒಟ್ಟಿಗೆ ಮಾರ್ಕಿಂಗ್ ಮಾಡಿ ನಮಗೆ ಕರೆಕ್ಟಾಗಿ ಬಟ್ಟೆ ಸಾಕಾಗುತ್ತಾ, ಕರೆಕ್ಟಾಗಿ ಇದೆಯಾ ಅಂತೆಲ್ಲ ಸ್ಕೆಚ್ ಹಾಕೊಂಡ್ರೆ ಕರೆಕ್ಟಾಗಿ ಆಗ ನೀವು ಫ್ರಂಟು ಬ್ಯಾಕು ಮತ್ತೆ ಎರಡು ಸ್ಲೀವ್ಸ್ನ ಒಟ್ಟಿಗೆನೆ ಮಾಡ್ಕೋಬೋದು. ಬಿಚ್ಚುವಂತಹ ಪ್ರಸಂಗನೇ ಇಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಬಿಚ್ಚಿಯೂ ಕೂಡ ಆರಾಮಾಗಿ ಮಾಡ್ಕೊಳ್ಬೋದು ನಾವು, ಕಷ್ಟ ಅಂತ ಏನು ಅನ್ಸಲ್ಲ ಬಿಚ್ಚೋದಿಕ್ಕೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಸ್ಟ್ಯಾಂಡು. ಇಲ್ಲಿ ನೋಡ್ತಾ ಇರ್ಬೋದು ನಾನು ವರ್ಕ್ನ ಮಾಡಿದೀನಿ, ಇನ್ನ ನೆಕ್ಕು ವರ್ಕ್ ಕಂಪ್ಲೀಟ್ ಆಗಿಲ್ಲ. ಇಲ್ಲಿ ನೋಡುವಾಗೆ ನಿಮ್ಗೆ ಗೊತ್ತಾಗ್ಬೋದು ಎಷ್ಟು ಈಸಿಯಾಗಿ ಮಾಡ್ಬೋದು ಅಂತ. ಇಲ್ಲಿ ನೋಡಿ ನೋಡ್ತಾ ಇದ್ದೀರಲ್ಲ ಇಲ್ಲಿ ಎಷ್ಟು ಟೈಟ್ ಇದೆ ಅಂತ. ಇದನ್ನ ಹಾಕಿ ನಾನು ಮೂರ್ನಾಲ್ಕು ದಿನ ಆಯ್ತು ಅಂತ ಕಾಣುತ್ತೆ. ಮೂರ್ನಾಲ್ಕು ದಿನ ಆಯ್ತು ಇದನ್ನ ಹಾಕಿ ನಾನು. ಬಟ್ ನೀವು ಮೂರ್ನಾಲ್ಕು ದಿನ ಅಲ್ಲ, ಮೇ ಬಿ ಒಂದು ಹದಿನೈದು ದಿನ ಇಪ್ಪತ್ತು ದಿನ ಇಟ್ಟರು ಇದು ಹೀಗೆ ಇರುತ್ತೆ ಅಂತ ಅನ್ಕೊಳ್ತೀನಿ. ನಾವು ರೌಂಡ್ ಫ್ರೇಮ್ಗೆ ಬಟ್ಟೆನ ಹಾಕ್ಬಿಟ್ಟು ಒಂದು ಮೂರ್ನಾಲ್ಕು ದಿನ ಬಿಟ್ವಿ ಅಂದ್ರೆ ಮೂರ್ನಾಲ್ಕು ದಿನ ಬೇಡ, ಜಸ್ಟ್ ಇವತ್ತು ಫ್ರೇಮ್ಗೆ ಟೈಟ್ ಮಾಡಿರ್ತೀವಿ, ನಾಳೆ ನಾಳಿದ್ದಕ್ಕೆ ಅದೇನಾಗಿರುತ್ತೆ ಲೂಸ್ ಆಗ್ಬಿಡುತ್ತಾ, ಲೂಸ್ ಆಗ್ತಾ ಬಂದ್ಬಿಡುತ್ತೆ ಅದು. ಬಟ್ ಇದನ್ನ ನೋಡ್ಬೋದು, ನಾನು ಕೆಲವೊಂದು ಟೈಮ್ ಮೊಬೈಲ್ ಏನ್ ಸಿಗುತ್ತೆ ಎಲ್ಲ ತಂತಂದು ಇದ್ರ ಮೇಲೆನೆ ಇಟ್ಬಿಟ್ಟಿರ್ತೀನಿ ನಾನು ಕೆಲವೊಂದು ಟೈಮು. ಬಟ್ ಆದ್ರೂ ಕೂಡ ಇದು ಲೂಸ್ ಆಗೋದಿಲ್ಲ. ನಮ್ಮ ಸಿಂಬ ಇದೆ ಬೆಕ್ಮರಿ, ಅದು ಕೂಡ ಇದ್ರ ಮೇಲೆಲ್ಲ ಹತ್ತಿ ಮಲ್ಕೊಬಿಡೋದು, ಇದ್ರ ಮೇಲೆ ಹತ್ತಿ ಜಂಪ್ ಮಾಡಿ ಹೋಗೋದು ಹಂಗೆಲ್ಲ ಮಾಡುತ್ತೆ. ನನಗೆ ರೌಂಡ್ ಫ್ರೇಮ್ ಇತ್ತಲ್ಲ ಅದನ್ನ ಇಟ್ಟಿರ್ತಿದ್ದೆ ನಾನು ಸೆಟ್ ಮಾಡ್ಬಿಟ್ಟು. ನಮ್ಮ ಸಿಂಬ ಬಂದು ಒಂದ್ಸಲ ಕಾಲು ಹಾಕಿದ ತಕ್ಷಣ ಅದು ಬಿಚ್ಕೊಂಡ್ಬಿಟ್ಟಿತ್ತು. ಬಿಚ್ಕೊಂಡ್ಬಿಟ್ಟಿರೋದು ನನಗೆ ಕೋಪ ಬರೋದು, ನನಗೆ ಸಿಂಬ ಎಲ್ಲ ಹಾಳು ಮಾಡ್ತು, ಮತ್ತೆ ರೆಡಿ ಮಾಡ್ಬೇಕಂತ ಎಷ್ಟೋ ಸಲ ಮತ್ತೆ ರೆಡಿ ಮಾಡಿರೋದುಂಟು ನಾನು ಅದನ್ನ. ಬಟ್ ಇದ್ರಲ್ಲೂ ಹಂಗೆ ಬಂದು ಸಿಂಬ ಕಾಲಾಕಿ ಓಡ್ ಓಡೋಗೋದು, ಮತ್ತೆ ಬಂದು ಇಲ್ಲಿ ಮಲ್ಕೊಳಕ್ ಟ್ರೈ ಮಾಡೋದು ಹಂಗೆಲ್ಲ ಮಾಡ್ತಾ ಇರುತ್ತೆ. ಬಟ್ ಆ ರೀತಿ ಮಾಡಿದ್ರು ಕೂಡ ಇದು ಏನು ಆಗಲ್ಲ. ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ಓಕೆನಾ? ಇದು ತುಂಬಾ ಈಸಿ ಗೈಸ್ ಇಂದ ಹಾಕೊಳ್ಳೋದು ನೋಡಿ. ಕ್ಲಿಪ್ಪು ಅಂದ್ರೆ ಈ ಒಂದು ಸ್ಟ್ಯಾಂಡ್ಗೆ ನಮಗೆ ಟ್ವೆಂಟಿ ಕ್ಲಿಪ್ ಬೇಕೇ ಬೇಕು. ನೀವು ಟೆನ್ ಕ್ಲಿಪ್ಪು ಅಥವಾ ಫಿಫ್ಟೀನ್ ಕ್ಲಿಪ್ ತಗೋತೀನಿ ಅಂದ್ರೆ ಅದು ಅಷ್ಟು ಪರ್ಫೆಕ್ಟಾಗಿ ಕೂರಲ್ಲ ನನ್ನ ಪ್ರಕಾರ. ಆ ಟ್ವೆಂಟಿ ಕ್ಲಿಪ್ನ ತಗೊಂಡು ನಾವು ಈ ರೀತಿ ಹಾಕೊಂಡ್ವಿ ಅಂತಂದ್ರೆ ಎಷ್ಟು ಪರ್ಫೆಕ್ಟಾಗಿ ಕೂತಿದೆ ನೋಡಿ, ಅಷ್ಟು ಇಷ್ಟು ಟೈಟಾಗಿ ಕೂತ್ಕೊಳ್ಳುತ್ತೆ, ಓಕೆನಾ? ಇಲ್ಲಿ ನೋಡ್ಬೋದು ನಾನು ಈ ಕಡೆ ಈ ಸೈಡು ನಾಲ್ಕು ಕ್ಲಿಪ್ನ ಹಾಕಿದ್ದೀನಿ, ಈ ಸೈಡ್ ನಾಲ್ಕು ಹಾಕೊಂಡಿದ್ದೀನಿ, ಇಲ್ಲಿ ಆರು ಕ್ಲಿಪ್ ಹಾಕಿದ್ದೀನಿ, ಹಾಗೆ ಈ ಕಡೆ ಆರು ಕ್ಲಿಪ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಕೆಲವ್ರು ಹೇಳ್ತಾ ಇರ್ತಾರೆ ಹಿಂಗ್ ಕೈಯೆಲ್ಲ ಹಾಕೊಂಡಾಗ ಚುಚ್ಚುತ್ತೆ, ಅದೊಂದು ರಿಸ್ಕು ಅಂತೆಲ್ಲ ಹೇಳ್ತಾ ಇದ್ರು. ನಾನು ತಗೊಳೋದಕ್ಕಿಂತ ಮುಂಚೆ ರಿವ್ಯೂ ಎಲ್ಲ ನೋಡ್ ನೋಡ್ಬೇಕಾದ್ರೆ. ಬಟ್ ನನಗೇನೋ ಆ ರೀತಿ ಅನ್ನಿಸ್ಲಿಲ್ಲ, ಚುಚ್ಚುತ್ತೆ ಹಾಗೆ ಹೀಗೆ ಅಂತ ಏನೂ ಅನ್ನಿಸ್ಲಿಲ್ಲ ನನಗೆ. ಏನಾದ್ರು ಚುಚ್ಚುತ್ತೆ ಅಂದ್ರೆ ಕಿರಿಕಿರಿ ಆಗುತ್ತೆ ಅಂತಂದ್ರೆ ಯಾವ್ದಾದ್ರು ಒಂದು ಬಟ್ಟೆ ಇಲ್ಲ ಇಟ್ಕೊಂಡ್ರೆ ಮಂದಕ್ಕಿರುವಂತ ಒಂದು ಬಟ್ಟೆನ ಇಟ್ಕೊಂಡು ಆರಾಮಾಗಿ ವರ್ಕ್ನ ಮಾಡ್ಬೋದು. ಎಷ್ಟು ಹತ್ತಿರದವರೆಗೂ ಹೇಳ್ಕೊಬೋದು ನೋಡಿ ಹಿಂಗೆ. ನನ್ನ ಹತ್ರ ರೌಂಡ್ ಫ್ರೇಮ್ ಕೂಡ ಇದೆ, ಹಾಗೆ ಕಾಟ್ ಕೂಡ ಇದೆ. ಕಾಟು ತುಂಬಾ ದೊಡ್ಡ ಕಾಟ್ ತಗೊಂಡ್ಬಿಟ್ಟಿದ್ದೀನಿ, ಅಂದ್ರೆ ಸ್ಟೂಡೆಂಟ್ಗೋಸ್ಕರ ಅಂತ ತಗೊಂಡಿರೋದು. ಬಟ್ ಆ ಕಾಟಲ್ಲಿ ಕೂಡ ವರ್ಕ್ ಮಾಡೋದಕ್ಕಾಗಲ್ಲ, ಕಷ್ಟ ಆಗ್ಬಿಡುತ್ತೆ ನಮಗೆ. ಈಗ ಡೀಪ್ ಎಲ್ಲ ಅಂದ್ರೆ ಲೆವೆನು ಟ್ವೆಲ್ಲು ಈ ತರ ಬ್ಯಾಕ್ ಲೆಂತ್ ಡೀಪ್ ಏನಾದ್ರು ಇತ್ತು ಅಂದ್ರೆ ತುಂಬಾ ಹಿಂಗ್ ಬಗ್ಗೆ ಕಷ್ಟ ಮಾಡೋದು, ವರ್ಕ್ ಮಾಡೋದು. ಬಟ್ ಇದೇ ಅಲ್ಲ ನೋಡಿ, ನಮಗೆ ಲೆವೆನ್ ಅಥವಾ ಟ್ವೆಲ್ ಏನಾದ್ರೂ ಡೀಪ್ ಲೆಂತ್ ಬಂತು ಅಂದರೆ ನೋಡಿ ಇಲ್ಲಿಂದಾನು ಕೂಡ ನಾವು ಆರಾಮಾಗಿ ವರ್ಕ್ ಮಾಡ್ಬೋದು. ಇಷ್ಟು ಬರುತ್ತಲ್ಲ ನೋಡಿ, ಎಷ್ಟು ಈಸಿಯಾಗಿ ಬಗ್ಬಂಗಿಲ್ಲ, ಈ ರೀತಿ ಮಲ್ಗುವಂಗಿಲ್ಲ. ನಾನು ಕಾಟಲ್ಲಿ ಕೂಡ ನಾನು ಮಾಡಿ ನೋಡಿದ್ದೀನಿ, ಬಟ್ ನಾನು ಕಾಟಲ್ಲಿ ವರ್ಕ್ ಬ್ಲೌಸ್ನ ಹಾಕಿ ವರ್ಕ್ ಮಾಡೋದಕ್ಕೆ ಕಂಫರ್ಟಬಲ್ ಬರಲೇ ಇಲ್ಲ, ನನಗೆ ತುಂಬ ಕಷ್ಟ ಅನ್ಸ್ಬಿಡ್ತು ಅದು. ಅದಕ್ಕೆ ಇದನ್ನು ಹೋಲ್ಸ್ಕೊಂಡ್ರೆ ಇದು ಎಷ್ಟೋ ಬೆಟರ್. ಕೆಲವೊಂದು ಟೈಮ್ ಕೆಲವ್ರು ಹೇಳ್ತಾರೆ ರೌಂಡ್ ಫ್ರೇಮ್ನ ನಾವು ಯಾವ ರೀತಿ ಬೇಕಾದ್ರೂ ತಿರ್ಗಿಸ್ಕೊಂಡು ಮಾಡ್ಬೋದು, ಇದನ್ನ ತಿರ್ಗಿಸ್ಕೊಳ್ಳೋದಕ್ಕಾಗಲ್ಲ ಅಂತ. ಬಟ್ ಆದ್ರೂ ಓಕೆ, ತಿರ್ಗಿಸ್ಕೊಳ್ಳುವಂಥ ಅವಶ್ಯಕತೆನೇ ಇಲ್ಲ. ಈ ರೀತಿ ಸುಮ್ಮನೆ ಜಸ್ಟ್ ಮಾಡ್ಕೊಂಡು ಆರಾಮಾಗಿ ಬರ್ಬೋದು. ಕೆಲವೊಂದು ಟೈಮ್ ನಿಮ್ಗೆ ತಿರ್ಗಿಸ್ಕೊಳ್ಳೇಬೇಕು ಅಂತಂದ್ರೆ ಈಗ ಆರಾಮಾಗಿ ತಿರ್ಗಿಸ್ಕೋಬಹುದಲ್ಲ ನೋಡಿ, ಈ ರೀತಿನೂ ಕೂಡ ತಿರ್ಗಿಸ್ಕೊಳ್ಬಹುದು. ನಾನು ಆಲ್ಮೋಸ್ಟ್ ತಿರ್ಗ್ಸೋದೇ ಇಲ್ಲ, ನಾನು ಸುಮ್ಮನೆ ಹಾಗೇನೆ ಮಾಡ್ತೀನಿ. ನಾನು ತಿರ್ಗಿಸ್ಕೊಳ್ಳುವಂಥ ಅವಶ್ಯಕತೆ ಏನಿರಲ್ಲ ನೋಡಿ. ವರ್ಕ್ ಎಲ್ಲ ಕಂಪ್ಲೀಟ್ ಆದಮೇಲೆ ಇದು ಬೇಕಂದ್ರೆ ಹಿಂಗೆ ಹಾಕೋಬೋದು, ಇಲ್ಲ ಹಾಗೇನೆ ಬಿಟ್ಟರು ಬಿಡ್ಬೋದು. ನೋಡಿದ್ರಲ್ಲ, ನಾನು ಹೇಳೋದು ಇಷ್ಟೇನೆ. ಸುಮ್ಮನೆ ಡಬಲ್ ಡಬಲ್ ಟೈಮ್ ಇನ್ವೆಸ್ಟ್ ಮಾಡೋದಕ್ಕಿಂತ ಒಮ್ಮೆಲೆ ಇನ್ವೆಸ್ಟ್ ಮಾಡಿ. ತುಂಬ ಚೆನ್ನಾಗಿದೆ ಸ್ಟ್ಯಾಂಡು, ಕಣ್ಣು ಮುಚ್ಕೊಂಡು ತಗೊಳ್ಬೋದು ನೀವು. ಯಾವುದೇ ರೀತಿಯಾದಂಥ ಡೌಟ್ಸ್ ಇಲ್ಲ ಇದರಲ್ಲಿ. ವರ್ಕ್ ಅಂತೂ ನಿಮಗೆ ಬೇಜಾರೇ ಆಗೋಲ್ಲ, ಅಷ್ಟು ಖುಷಿ ಖುಷಿಯಾಗಿ ಮಾಡ್ಬೋದು. ಇವಾಗ ನಾವು ರೌಂಡ್ ಫ್ರೇಮಲ್ಲಿ ಹಾಕೋಣಕ್ಕೆ ತುಂಬ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ, ಎಷ್ಟೋ ಸಲ ಬೇಜಾರಾಗ್ಬಿಡುತ್ತೆ. ಕೆಲವೊಂದು ಬಟ್ಟೆ ಅವಾಗ ಹೇಳಿದ್ನಲ್ಲ ಬಿಚ್ಕೊಂಡೇ ಬಿಡುತ್ತೆ. ಆ ಫ್ರೇಮು ಏನಾಗುತ್ತೆ ಆಮೇಲೆ ತುಂಬ ಟೈಟ್ ಮಾಡೋದಕ್ಕಾಗಲ್ಲ. ಇಷ್ಟು ಇಲ್ಲಿ ನೋಡಿ ನೋಡ್ತಾ ಇರ್ಬೋದು, ಇಷ್ಟು ಟೈಟ್ ಮಾಡೋದಕ್ಕೆ ಆಗೋದಿಲ್ಲ. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ನಾವು ರೌಂಡ್ ಫ್ರೇಮ್ ಏನಿದೆ ಅದಕ್ಕೆ ತುಂಬಾ ಟೈಟಾಗಿ ನಾವು ಬಟ್ಟೆನ ಫಿಕ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಆ ನಾವು ಎಷ್ಟೇ ಬಟ್ಟೆನ ಟೈಟಾಗಿ ಫಿಕ್ಸ್ ಮಾಡಿದ್ರು ಕೂಡ ಲೂಸ್ ಆಗ್ತಾನೆ ಇರುತ್ತೆ. ಅವಾಗ ಏನಾಗುತ್ತೆ, ಅವಾಗ ನಮ್ಗೆ ವರ್ಕ್ ಮಾಡೋದಕ್ಕಾಗಲ್ಲ, ಅಂದ್ರೆ ಸ್ಪೀಡಾಗಿ ವರ್ಕ್ ಮಾಡೋದಕ್ಕಾಗಲ್ಲ. ಬಟ್ ಇದನ್ನ ನೋಡ್ಬೋದು, ಇಷ್ಟು ಟೈಟ್ ಆಗಿರೋದ್ರಿಂದ ತುಂಬಾ ಸ್ಪೀಡಾಗಿ ನಾವು ವರ್ಕ್ನ ಮಾಡ್ಕೊಂಡು ಹೋಗ್ಬೋದು. ನಾನು ರೌಂಡ್ ವರ್ಕ್ನ ಮಾಡಿದ್ದೀನಿ, ಬ್ರೈಡಲ್ ವರ್ಕು ಸ್ಲೀವ್ಸ್ ಎಲ್ಲ ಅದೆಲ್ಲ ಮಾಡ್ದಂಗೆ ಅನ್ನಿಸ್ಲಿಲ್ಲ ನನಗೆ. ಇದನ್ನ ನೋಡ್ಬೋದು, ಒಂದೇ ದಿನದಲ್ಲಿ ಮಾಡಿರೋದು. ಅಂದ್ರೆ ಅಂತಂದ್ರೆ ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ನಾನು ಆ ಬೆಳಿಗ್ಗೆ ಬೆಳಿಗ್ಗೆನೆ ನಾನು ಏನು ಮಾಡಿದೆ, ಎಲ್ಲ ಕೆಲಸ ಮುಗಿಸ್ಕೊಂಡು ಮಾರ್ಕಿಂಗ್ ಎಲ್ಲ ಮಾಡಿ ಇಟ್ಟೋಗಿದ್ದೆ ನಾನು ಇದಕ್ಕೆ. ಬೆಳಿಗ್ಗೆ ಬೆಳಗ್ಗೆನೆ ಮಾರ್ಕಿಂಗ್ ಎಲ್ಲ ಮಾಡಿಟ್ಟೋಗಿ ನೈಟ್ ಒಂದೇ ದಿನ ಮಾಡಿರುವಂತಹ ಕೆಲಸ ಇದು. ಇದು ಮಾತ್ರ ಇನ್ನೊಂದು ದಿನ ಮಾಡಿರುವಂತಹ ಕೆಲಸ. ಇದಿಷ್ಟು ಒಂದೇ ದಿನ ಮಾಡಿರೋದು ನಾನು, ಓಕೆನಾ. ಅಂತಂದ್ರೆ ನೈ ಸಂಜೆ ಆರು ಗಂಟೆಯಿಂದ ನಾನು ಒಂಬತ್ತು ಒಂಬತ್ತುವರೆ ತನಕ ಏನೋ ಮಾಡಿದ್ದೀನಿ. ಅಂತಂದ್ರೆ ಅಡುಗೆ ಎಲ್ಲ ಆಗಿತ್ತು ಈ ರೀತಿ. ಅಂದ್ರೆ ನಾನು ಯಾವಾಗೂ ವರ್ಕ್ನ ನೈಟಲ್ಲೇ ಮಾಡೋದು. ಸಂಜೆ ಆರು ಗಂಟೆಯಿಂದ ಒಂಬತ್ತುವರೆ ತನಕ ಇದಿಷ್ಟು ವರ್ಕ್ನ ಕಂಪ್ಲೀಟ್ ಮಾಡಿದ್ದೀನಿ. ಇನ್ನು ಮಾಡೇ ಇಲ್ಲ, ಯಾಕೆಂದರೆ ಅದು ಇದು ಕೆಲಸ ಬಂತು. ಇನ್ನೊಂದು ಮೂರ್ನಾಲ್ಕು ದಿನ ನಾನು ಹಾಗೆ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ, ಮಾಡೇ ಇಲ್ಲ ಇದನ್ನ. ಇವಾಗ ಇನ್ನೊಂದು ಸ್ವಲ್ಪ ಏನಿದೆ ಅದನ್ನ ಕಂಪ್ಲೀಟ್ ಮಾಡಬೇಕು. ಬಟ್ ನಿಮಗೆ ಇದನ್ನ ತೆಗೆದು ಇವಾಗ ಕಂಪ್ಲೀಟ್ ಮಾಡಿಬಿಟ್ರೆ ಏನಾಗ್ಬಿಡುತ್ತೆ, ತೆಗ್ದ್ಬಿಡ್ತೀನಿ, ಇದನ್ನ ತೆಗೆದು ಪ್ರಿಂಟ್ ಹಾಕೊಂಡ್ಬಿಡ್ತೀನಿ. ನಿಮ್ಗೆ ಅಷ್ಟು ಐಡಿಯಾಸ್ ಗೊತ್ತಾಗೋದಿಲ್ಲ. ಈಗ ಪ್ರಿಂಟ್ನ ಹಾಕೊಂಡು ನಾನು ವಿಡಿಯೋ ಮಾಡಿ ತೋರಿಸಿದಾಗ ಏನಾಗುತ್ತೆ, ಅದು ಎಷ್ಟು ಎಷ್ಟು ಹಾಕೋಬಹುದು ನಾವು ಅನ್ನೋದು ವಿಡಿಯೋದಲ್ಲಿ ನಿಮ್ಗೆ ಗೊತ್ತಾಗೋದೇ ಇಲ್ಲ. ಈ ಬ್ಯಾಕ್ನ ಹೆಂಗಿದ್ರು ಹಾಕಿದ್ದೀನಿ, ಮತ್ತೆ ಇವಾಗ ಗ್ರ್ಯಾಂಡಾಗಿ ವರ್ಕ್ ಮಾಡಿದ್ದೀನಿ, ಪೂರ್ತಿ ವರ್ಕ್ ಮಾಡಿದ್ದೀನಿ. ಇವಾಗ ನಿಮಗೆ ತೋರಿಸಿದಾಗ ಏನಾಗುತ್ತೆ, ಒಂದು ಐಡಿಯಾಸ್ ಬಂದ್ಬಿಡುತ್ತೆ, ಓ ಈ ರೀತಿ ಅಂದ್ರೆ ಬ್ಯಾಕ್ ಏನಿದೆ ಇದು ಪೂರ್ತಿ ಕಂಪ್ಲೀಟಾಗಿ ವರ್ಕ್ ಮಾಡಿದ್ದೀನಿ. ಇದು ನೋಡಿದ್ರೆ ನಿಮ್ಗೆ ಕಂಪ್ಲೀಟಾಗಿ ಅರ್ಥ ಆಗ್ಬಿಡುತ್ತೆ, ಇದು ಎಷ್ಟು ಅಗಲ ಬರುತ್ತೆ, ಎಷ್ಟು ಉದ್ದ ಬರುತ್ತೆ, ಲೆಂತ್ ಎಷ್ಟು ಬರುತ್ತೆ, ಹಾಗೆ ನಾವು ವರ್ಕ್ನ ಯಾವ ರೀತಿ ಎಷ್ಟು ಕಂಪ್ಲೀಟಾಗಿ ವರ್ಕ್ನ ಮಾಡ್ಬೋದು ಈ ಒಂದು ಸ್ಟ್ಯಾಂಡ್ನ ತಗೊಂಡ್ರೆ ಅನ್ನೋದು ಒಂದು ಐಡಿಯಾಸ್ ಬರುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಈ ಒಂದು ಸ್ಟ್ಯಾಂಡ್ನ ತೆಗೀದಕ್ಕಿಂತ ಮುಂಚೆನೆ ನಿಮಗೆ ವಿಡಿಯೋ ಮಾಡಿ ತೋರ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಹಾಗೆ ಇದ್ರದ್ದೆಲ್ಲ ಸ್ಟ್ಯಾಂಡ್ ತೋರಿಸ್ತೀನಿ ನಿಮಗೆ, ಯಾವ ರೀತಿ ಕ್ಲಿಪ್ ಎಲ್ಲ ಹಾಕ್ಬೇಕು ಅಂತ. ಎಷ್ಟೋ ಜನಕ್ಕೆ ಗೊಂದಲ ಇರುತ್ತೆ ಯಾವ ರೀತಿ ಕ್ಲಿಪ್ ಹಾಕಬೇಕು ಅಂತ ಹೇಳ್ಬಿಟ್ಟು, ಅದನ್ನೆಲ್ಲ ತೋರಿಸ್ತೀನಿ, ಹೋಗಿ ನೋಡ್ಕೊಳ್ಳಿ. ನೋಡ್ಕೊಂಡು ಇಷ್ಟ ಆದರೆ ಈ ವಿಡಿಯೋ ದಯವಿಟ್ಟು ಶೇರ್ ಮಾಡಿ ಎಲ್ರಿಗೂ.
ಓಕೆ, ಸ್ಟ್ಯಾಂಡ್ ಬಂದಿದೆ, ಇಲ್ಲಿ ನೋಡ್ತಾ ಇರ್ಬೋದು. ಸ್ಟ್ಯಾಂಡು ಏನಿದೆ ಅದನ್ನ ಓಪನ್ ಮಾಡ್ತಾ ಇದ್ದೀನಿ. ನನಗೆ ಫಿಫ್ಟೀನ್ ಡೇಸ್ ಟೈಮ್ ತೊಗೊಳ್ತು ಇದು ಬರೋದಕ್ಕೆ, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇರ್ಬೋದು ನಾಲ್ಕು ಕಾಲ್ಗಳನ್ನ ಕೊಟ್ಟಿದ್ದಾರೆ, ಹಾಗೆ ಎರಡು ಪೋಚು ಅಂತಂದರೆ ಟೆನ್ ಟೆನ್ ಕ್ಲಿಪ್ ಬಂದಿದೆ, ಹಾಗೆ ಇಲ್ಲಿ ಸ್ಟ್ಯಾಂಡ್ ಕೂಡ ಬಂದಿದೆ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಪ್ಯಾಕ್ನ ಓಪನ್ ಮಾಡ್ತಾ ಇದ್ದೀನಿ. ಇವಾಗ ಇಲ್ಲಿ ನೋಡ್ಬೋದು ಸ್ಟ್ಯಾಂಡ್ ತುಂಬ ಚೆನ್ನಾಗಿದೆ. ಕ್ಲಿಪ್ಗಳು ಕೂಡ ನಾನು ಚೆಕ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ ಫ್ರಂಟು ಬ್ಯಾಕ್ನ ಒಂದೇ ಸಲ ಹಾಕಿ ಮಾಡ್ಬೋದು. ಮಾಡಿರುವಂತಹ ಒಂದು ಡಿಸೈನ್ ಇಲ್ಲಿ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ ಯಾವ ರೀತಿ ಅಂತ. ಗ್ರ್ಯಾಂಡಾಗೆಲ್ಲ ಮಾಡ್ತೀನಿ ಅಂದರೆ ಒಂದೇ ಸ್ಲೀವ್ಸ್ನ ನಾವು ಹಾಕೊಳ್ಬೇಕಾಗುತ್ತೆ, ಎರಡು ಸ್ಲೀವ್ಸ್ನ ಮಾಡೋದಕ್ಕಾಗಲ್ಲ. ಸಿಂಪಲ್ಲಾಗಿ ಬಾರ್ಡರಲ್ಲಿ ನಾವು ಮಾಡ್ಕೊಳ್ತೀವಿ ಅಂದರೆ ಎರಡು ಸ್ಲೀವ್ಸ್ನ ನಾವು ಮಾಡ್ಬೋದು, ಓಕೆನಾ. ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ಒಂದು ಇಂಚು ಅಥವಾ ಹಾಫ್ ಇಂಚಲ್ಲಿ ನಾವು ಹೆಚ್ಚು ಕಡಿಮೆ ಮಾಡ್ಕೊಳ್ಬೋದು. ಅಂದರೆ ಹೈಟು ಹೈಟ್ ಬೇಕು ಅಂದರೆ ಒಂದು ಇಂಚ ಹೈಟ್ ಕೂಡ ನಾವು ಮಾಡ್ಕೊಳ್ಬೋದು. ಈ ರೀತಿ ಹಾಕ್ಬಿಟ್ಟು ಟೈಟಾಗಿ ಆ ಕಡೆ ಈ ಕಡೆ ನಾವು ಟೈಟ್ ಮಾಡಬೇಕಾಗುತ್ತೆ. ಸೇಮ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಸೇಮ್ ಈ ರೀತಿ ಕೂರಿಸ್ಕೊಂಡು ನೀವು ಟೈಟ್ ಮಾಡ್ಕೊಳ್ಬೇಕಾಗುತ್ತೆ, ಓಕೆನಾ. ಆ ಕಡೆ ನಾವು ಹಾಕೊಳ್ಬೋದು, ಈ ಕಡೆನಾದ್ರೂ ನಾವು ಹಾಕೊಳ್ಬೋದು. ಸ್ವಲ್ಪ ಹೊಸದಲ್ವಾ, ಹಾಗಾಗಿ ಅದು ತಿರ್ಗ್ಸೋದಕ್ಕೆಲ್ಲ ಆಗೋಲ್ಲ, ಸ್ವಲ್ಪ ಕಷ್ಟ ಆಗ್ತಾ ಇರುತ್ತೆ. ಮೇ ಬಿ ನಿಮಗೂ ಹಂಗಾದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ಬಿಡಿ, ಸ್ವಲ್ಪ ಲೂಸ್ ಮಾಡಿ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ, ಓಕೆನಾ. ಇಲ್ಲಿ ನೋಡ್ತಾ ಇದ್ದೀರಾ ಬಟ್ಟೆನ ಯಾವ ರೀತಿ ಫಿಕ್ಸ್ ಮಾಡೋದು ಅಂತ ನೋಡ್ತಾ ಇರ್ಬೋದು. ಮೇಲ್ಗಡೆ ಈ ರೀತಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಕ್ಲಿಪ್ನ ಸೆಂಟರಲ್ಲಿ ನಾನು ಹಾಕೊಂಡೆ. ಹಾಕೊಂಡು ಇವಾಗ ಸುತ್ತ ನಿಧಾನಕ್ಕೆ ಎಲ್ಲ ಕ್ಲಿಪ್ಸ್ನು ಸುತ್ತ ಹಾಕೊಂಡು ಬಿಡ್ತೀನಿ. ನಂತರ ಬೇಕಿದ್ರೆ ಸುತ್ತ ಸ್ವಲ್ಪ ಸ್ವಲ್ಪನೇ ಎಳೆದು ಎಳೆದು ಮತ್ತು ಆ ಏನು ಕ್ಲಿಪ್ ಹಾಕೊಂಡಿರ್ತೀವಿ ಆ ಕ್ಲಿಪ್ನ ಪದೇ ಪದೇ ತೆಗೆದು ತೆಗೆದು ಅಲ್ಲೇ ಇನ್ನೊಂದು ಸ್ವಲ್ಪ ಎಳೆದು ಎಳೆದು ಬಟ್ಟೆನ ಮತ್ತು ಕ್ಲಿಪ್ನ ಆ್ಯಡ್ ಮಾಡ್ಕೊಳ್ವಂಗೆ, ಓಕೆನಾ. ಇಲ್ಲಿ ನೋಡ್ತಾ ಇರ್ಬೋದು ನಾನು ಇಲ್ಲಿ ಸದ್ಯಕ್ಕೆ ಇವಾಗ ಕ್ಲಿಪ್ಗಳನ್ನ ನಿಧಾನಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಗೋಡೆ ಒತ್ಕೋ ಅಥವಾ ಫರ್ನಿಚರ್ಗೋ ಫರ್ನಿಚರ್ ಹತ್ರನೋ ಅಥವಾ ಗೋಡೆ ಒತ್ತಲೋ ಇಟ್ಕೊಂಡ್ರೆ ಒಳ್ಳೆಯದು. ಯಾಕೆಂದರೆ ಇದು ನಾವು ಕ್ಲಿಪ್ ಹಾಕೋ ಟೈಮಲ್ಲಿ ಏನಾಗುತ್ತೆ, ಜಾರ್ಕೊಂಡು ಜಾರ್ಕೊಂಡು ಹೋಗ್ತಾ ಇರುತ್ತೆ. ನಾವು ಆ ರೀತಿ ಗೋಡೆ ಒತ್ಕಾದಂಗೆ ಇಟ್ಕೊಂಡಾಗ ಆ ಗೋಡೆ ಸ್ವಲ್ಪ ಸಪೋರ್ಟ್ ಕೊಡುತ್ತಲ್ವಾ, ಹಾಗಾಗಿ ನಾವು ಕ್ಲಿಪ್ನ ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. ಯಾರಾದರೂ ಎಲ್ಪ್ಗಿತ್ತು ಅಂದರೆ ಓಕೆ, ಯಾರೂ ಎಲ್ಪ್ಗಿಲ್ಲ ನಾವೇ ಹಾಕ್ತಾಯಿದ್ದೀವಿ ಅಂದಾಗ ಗೋಡೆ ಸಪೋರ್ಟ್ ತೊಗೊಂಡ್ರೆ ಬೆಟರ್. ಕ್ಲಿಪ್ ಹಾಕೋದಕ್ಕೆ ತುಂಬ ಈಸಿ ಆಗುತ್ತೆ ನಮಗೆ ಏನೋ ಒಂದು ರೀಸನ್ಗೆ ಅಷ್ಟೇ. ಓಕೆ, ಇವಾಗ ಇಲ್ಲಿ ನೋಡ್ತಾ ಇದ್ದೀರಾ ಯಾವ ರೀತಿ ನಾವು ಕ್ಲಿಪ್ನ ಆ್ಯಡ್ ಮಾಡೋದು, ಸುತ್ತ ಯಾವ ರೀತಿ ಹಾಕೋದು ಅನ್ನೋದನ್ನು ತೋರಿಸ್ತೀನಿ, ನೋಡ್ಕೊಳ್ಳಿ. ಹಾಗೆಯೇ ತುಂಬ ಜನಕ್ಕೆ ಡೌಟ್ಸ್ ಇರುತ್ತೆ ಯಾವ ರೀತಿ ನಾವು ಈ ಬಟ್ಟೆನ ಹಿಡಿದು ಕ್ಲಿಪ್ ಹಾಕೋದು, ಟೈಟಾಗಿ ಯಾವ ರೀತಿ ಹಾಕೋದು ಅಂತ ಹೇಳ್ಬಿಟ್ಟು. ನೋಡಿ, ಸ್ವಲ್ಪ ಸ್ವಲ್ಪನೇ ಎಳೆದು ಇಟ್ಕೊಂಡು ಈ ರೀತಿ ಹಾಕೊಳ್ಳಿ. ಮತ್ತು ಇವಾಗ ಏನು ಮಾಡ್ತೀನಿ, ಇಲ್ಲಿ ಎಳೆದು ಎಳೆದು ನಾನು ಕ್ಲಿಪ್ನ ಹಾಕೊಳ್ತೀನಿ. ನಾವು ನಾಲ್ಕು ಕಡೆ ಕ್ಲಿಪ್ನ ಆ್ಯಡ್ ಮಾಡಿದಾಗ ತುಂಬ ಟೈಟ್ ಆಗುತ್ತೆ, ಓಕೆನಾ. ಒಂದೇ ಸಲ ಟೈಟ್ ಆಗೋದಿಲ್ಲ ಅದು. ಇವಾಗ ಸಿಂಪಲಾಗಿ ಎಳೆದು ಎಳೆದು ನಾನು ಹಾಕೊಂಡು ಹೋಗ್ತಾ ಇದ್ದೀನಿ. ನಾಲ್ಕು ಕಡೆ ಹಾಕಿ ಆದ ನಂತರ ಮತ್ತೆ ಇನ್ನೊಂದು ಸಲ ನಾವು ಎಳ್ಕೊಂಡು ಎಳ್ಕೊಂಡು ಮತ್ತೆ ಕ್ಲಿಪ್ನ ಆ್ಯಡ್ ಮಾಡ್ಕೊಳ್ಳುವಂಗೆ, ಓಕೆನಾ. ನೋಡ್ತಾ ಇರ್ಬೋದು ಎಷ್ಟು ಟೈಟಾಗಿ ಕೂತ್ಕೊಂಡಿದೆ ನೋಡ್ತಾ ಇರ್ಬೋದು ನೀವು. ನಾವು ಟಮಟೆ ರೀತಿ ಬಾರಿಸ್ಬೋದು ಗೊತ್ತಾ, ಆದ್ರೂ ಕೂಡ ಲೂಸ್ ಆಗೋದಿಲ್ಲ. ಇಲ್ಲಿ ಇನ್ನೊಂದು ಸಲ ಅಬ್ಸರ್ವ್ ಮಾಡಿ ನೀಟಾಗಿ. ಮತ್ತೆ ಏನು ಮಾಡ್ತಾಯಿದ್ದೀನಿ, ಎಳೆದು ಎಳೆದು ಮತ್ತೆ ಟೈಟಾಗಿ ಹಾಕೊಳ್ತಾ ಇದ್ದೀನಿ. ಜಸ್ಟ್ ಅವಾಗೆ ನಾನು ಬರೀ ಐದು ಕ್ಲಿಪ್ ಮಾತ್ರ ಹಾಕಿ ಬಿಟ್ಟಿದ್ದೆ. ಇವಾಗ ಎಳೆದು ಎಳೆದು ನಾನು ಆರು ಕ್ಲಿಪ್ನ ಇಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ಒಂದು ಸಲ ಹಾಕಿ ಆದ ನಂತರ ಮತ್ತೆ ಇನ್ನೊಂದು ಸಲ ಟೈಟಾಗಿ ಎಳೆದಿಟ್ಕೊಂಡು ಹಾಕೊಳ್ವಂಗೆ, ಓಕೆನಾ. ಎಷ್ಟು ಟೈಟಾಗಿದೆ, ಎಷ್ಟು ಪರ್ಫೆಕ್ಟಾಗಿ ಕೂತಿದೆ ಒಂದು ಬಟ್ಟೆ ನೋಡ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಈ ಒಂದು ಸ್ಟ್ಯಾಂಡ್. ಯಾರು ಬೇಕಿದ್ದರೂ ಪರ್ಚೇಸ್ ಮಾಡ್ಕೋಬೋದು.
ಆನ್ಲೈನ್ ಬೇಕಿರೋ ತೊಗೊಳ್ಳಿ, ಹಾಗೆ ಆಫ್ಲೈನಲ್ಲಿ ಬೇಕಿರೋ ತೊಗೊಳ್ಳಿ, ಓಕೆನಾ? ನೋಡಿದ್ರಲ್ಲ ಕ್ಲಿಪ್ನ ಯಾವ ರೀತಿ ಹಾಕೋದು ಅಂತ ನೀವು ಕೂಡ ತಿಳ್ಕೊಂಡ್ರಿ ಅಂತ. ಓಕೆ ಸ್ನೇಹಿತರೆ, ನೋಡಿದ್ರಲ್ಲ ಆರಿ ಸ್ಟ್ಯಾಂಡ್ ಬಗ್ಗೆ ಒಂದಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಒಂದಷ್ಟು ಜನಕ್ಕೆ ಆರಿ ಸ್ಟ್ಯಾಂಡ್ ತೊಗೋಬೇಕು ಅನ್ನೋದಿರುತ್ತೆ. ಇದ್ರ ಬಗ್ಗೆ ಒಂದಿಷ್ಟು ವಿಚಾರನ ತಿಳಿಸೋಣ, ನೀವು ಕೂಡ ತಗೊಳ್ಳಿ, ನಿಮಗೂ ಕೂಡ ಎಲ್ರಿಗೂ ಹೆಲ್ಪ್ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ಈ ಒಂದು ವಿಡಿಯೋನ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ಕಂಫರ್ಟಬಲ್ ಆಗಿ ನಾವು ವರ್ಕ್ನ ಮಾಡ್ಬೋದು, ಯಾವುದೇ ಥರದ ತೊಂದರೆ ಇಲ್ದಿರ ತೊಗೊಳ್ಬೋದು ಆರಾಮಾಗಿ, ಖುಷಿ ಖುಷಿಯಿಂದಾನೇ ತೊಗೊಳ್ಬೋದು, ತಗೊಳ್ಳಿ. ಬಟ್ ಕ್ಲಿಪ್ ಮಾತ್ರ ಟ್ವೆಂಟಿ ಕ್ಲಿಪ್ನ ತೊಗೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಓಕೆನಾ? ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ಶೇರ್ ಮಾಡೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ. ಎಷ್ಟೋ ಜನಕ್ಕೆ ನಾನು ಈ ಥರ ಮಾಹಿತಿಗಳು ಬೇಕಿರ್ತವೆ, ಬಟ್ ನನ್ನ ವಿಡಿಯೋ ಅವ್ರಿಗೆ ರೀಚ್ ಆಗ್ತಾ ಇರೋದಿಲ್ಲ. ನೀವು ಶೇರ್ ಮಾಡೋದ್ರಿಂದ ನಿಮಗೂ ಕೂಡ ಹೆಲ್ಪ್ ಆಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ, ಜೊತೆಗೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ, ಓಕೆನಾ? ದಯವಿಟ್ಟು ಈ ಒಂದು ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ ನಿಮ್ಮ ಅನಿಸಿಕೆನ, ನಿಮಗೆ ಯಾವ್ಯಾವ ರೀತಿ ವಿಡಿಯೋ ಬೇಕು ಕಮೆಂಟ್ ಸೆಕ್ಷನಲ್ಲಿ ಬಂದು ಮೆನ್ಷನ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಬರ್ತೀನಿ ಅಂತ ಹೇಳ್ತಾ love you, take care, bye bye.